ದಿನಾಂಕ 25ರಂದು ಸಂತ ಸೇವಾಲಾಲ ಮಹಾರಾಜರ 286ನೇ ಜಯಂತ್ಯೋತ್ಸವ ಆಚರಣೆ, ಸೋಮು ಲಮಾಣಿ ಹೇಳಿಕೆ. ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಮ್ಮ ಬಂಜಾರ ಸಮುದಾಯದ ಮೂಲ ಪುರುಷರಾದ ಸಂತ ಸೇವಾಲಾಲ್ ಮಹಾರಾಜರ 286ನೇ ಜಯಂತ್ಯೋತ್ಸವ ನಡೆಸಲಾಗುವುದು. ಸ್ಥಳ ಗದಗ ನಗರದ ಅಂಬೇಡ್ಕರ್ ಭವನದಲ್ಲಿ ನಡೆಸಲಾಗುವುದು ಎಂದು ತಿಳಿಸಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4 news, Gadag.
ಪ್ರಮುಖ ತಾಂಡಗಳ ಮುಖಂಡರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲರ ಪರವಾಗಿ ಮತ್ತೊಮ್ಮೆ ತಮಗೆಲ್ಲರಿಗೂ ಹಾರ್ದಿಕವಾಗಿ ಸ್ವಾಗತ ಕೋರ್ತೀವಿ. ಇನ್ನು ಬುದ್ಧ, ಬಸವ, ಅಂಬೇಡ್ಕರ್ ಮತ್ತು ಬಂಜಾರ ಸಮುದಾಯದಲ್ಲಿ ಹಿಂದೂ ಧರ್ಮದ ಧಾರ್ಮಿಕ ಪದ್ಧತಿಗಳನ್ನು ಎತ್ತಿ ಹಿಡಿದಿರ್ತಕ್ಕಂಥ ಮಿಟು ಮುಖ್ಯ. ಆನಂತರ ಇನ್ನು ಈ ಹಿಂದ್ಗಡೆ ಬಹಳಷ್ಟು ಕೆಲವು ಪೂಜ್ಯರು ತಮ್ಮ ಧರ್ಮವನ್ನು ಉಳಿಸುವಲ್ಲಿ ಬಹಳ
ಬಂಜಾರ ಸಮುದಾಯದಿಂದ ಎಲ್ಲರಿಗೆ ವಂದನೆಗಳನ್ನು ತಿಳಿಸ್ತಾ, ನಾಡಿದ್ದಿನ ವಾರ ಸಂತ ಸೇವಾಲಾಲರ 286ನೇ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಗದಗ ಜಿಲ್ಲೆಯ ವಿವಿಧ ತಾಂಡಗಳ, ಅಂದ್ರೆ ಬರುವಂತಹ 72 ತಾಂಡಗಳ ಪೈಕಿ ಉಸ್ತುವಾರಿಯಾಗಿ ನಮ್ಮ ಗದಗ ತಾಲೂಕಿನ 14 ತಾಂಡಗಳ ನಮ್ಮೇನು ನಾಯಕ್ ಡಾವ್.